ನಮಸ್ಕಾರ ಸ್ನೇಹಿತರೆ, Life at Patikkal Farms YouTube ಚಾನಲ್ಗೆ ಮತ್ತೊಮ್ಮೆ ಎಲ್ಲರಿಗೂ ಸ್ವಾಗತ. ಇವತ್ತು ಮತ್ತೊಂದು ಬ್ಲಾಗ್ ಜೊತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕೆಲವು ದಿನಗಳಿಂದ ಕರಾವಳಿಯಲ್ಲಿ ಚಳಿಯ ವಾತಾವರಣ ಅಂತೂ ಸಿಕ್ಕಾಪಟ್ಟೆ ಆಗ್ತಾ ಇದೆ. ಸೊ ಹಂಗೆ ಮಂಜು ಮುಸುಕಿದ ವಾತಾವರಣ ಕೂಡ ಇರುತ್ತೆ ಬೆಳಗಿನ ಟೈಮಲ್ಲಿ. ಸೊ ಹಾಗೇನೆ ಇವಾಗ ಬೆಳಿಗ್ಗೆ 7:30 ಆಗ್ತಾ ಬಂತು, ಹಂಗೆ ಚೆನ್ನಾಗಿ ಬಿಸಿಲು ಬರೋದಕ್ಕೆ ಶುರು ಆಗ್ತಾ ಇದೆ. ಹಾಗೇನೆ ಬ್ರೇಕ್ಫಾಸ್ಟ್ ಎಲ್ಲ ಇನ್ನ ಮಾಡ್ಬೇಕು. ಅದಕ್ಕಿಂತ ಮುಂಚೆ ಸ್ವಲ್ಪ ನರ್ಸರಿ ಕಡೆ ಬಂದಿದ್ದೆ. ನಿನ್ನೆ ಬೆಳಿಗ್ಗೆ ಸ್ವಲ್ಪ ಶಾಕಿಂಗ್ ವಿಷಯ ಅಂತ ಗೊತ್ತಾಯ್ತು ನರ್ಸರಿನಲ್ಲಿ. ಏನು ಅಂತ ಹೇಳಿದ್ರೆ, ಬಸವನ ಹುಳಗಳ ಕಾಟ ಸಿಕ್ಕಾಪಟ್ಟೆ ಶುರು ಆಯ್ತು ಒಂದ್ 2 ದಿನದಲ್ಲೇನೆ. ಇದುವರೆಗೂ ಅಷ್ಟೊಂದು ಇರ್ಲಿಲ್ಲ, ಬಟ್ ನಿನ್ನೆ ಮಾರ್ನಿಂಗ್ ಅಬ್ಸರ್ವ್ ಮಾಡುವಾಗ ಸ್ವಲ್ಪ ಜಾಸ್ತಿನೇ ಇತ್ತು. ಅಂದ್ರೆ ನೈಟ್ ಟೈಮ್ ಅಲ್ಲಿ ಕಾಳು ಮೆಣಸಿನ ಗ್ರಾಫ್ಟ್ ಮಾಡಿರೋ ಗಿಡಗಳೆಲ್ಲ ಇರುತ್ತಲ್ವಾ, ಸೊ ಅದರ ಹೊಸ ಚಿಗುರುಗಳನ್ನ ಬಸವನ ಹುಳಗಳು ರಾತ್ರಿ ಟೈಮಲ್ಲಿ ಸಿಕ್ಕಾಪಟ್ಟೆ ತಿನ್ನೋದಕ್ಕೆ ಶುರು ಮಾಡಿತ್ತು. ಒಂದೇ ದಿನದಲ್ಲಿ ತುಂಬಾ ಗಿಡಗಳಿಗೆ ಡ್ಯಾಮೇಜ್ ಮಾಡಿತ್ತು. ಅಂದ್ರೆ ಇವಾಗ ಗ್ರೋತ್ ಆಗಿ ಬರ್ತಾ ಇರೋ ಎಲೆಗಳನ್ನ ತಿಂದ್ಬಿಟ್ರೆ ಅದರ ಗ್ರೋತ್ ಸ್ಲೋ ಆಗ್ಬಿಡುತ್ತೆ. ಅದಕ್ಕೋಸ್ಕರ ನಿನ್ನೆ ಸಂಜೆನೆ ಸ್ವಲ್ಪ ಗಿಡಗಳನ್ನ ಮನೆ ಮುಂದೆಗೆ ಶಿಫ್ಟ್ ಮಾಡಿದ್ವಿ. ಏನಕ್ಕೆ ಅಂತ ಹೇಳಿದ್ರೆ, ಇವಾಗ ಗಿಡಗಳನ್ನ ಇಟ್ಟಿರೋ ಜಾಗ ಸ್ವಲ್ಪ ನೆರಳು ಹಾಗೇನೆ ತೋಟಕ್ಕೆ ಹತ್ರ ಇದೆ. ಅದಕ್ಕೋಸ್ಕರ ಸ್ವಲ್ಪ ಬಸವನ ಹುಳಗಳ ಕಾಟ ಜಾಸ್ತಿ ಇದೆ. ಅದಕ್ಕೋಸ್ಕರ ಮನೆ ಅಂಗಳಕ್ಕೆ ಶಿಫ್ಟ್ ಮಾಡ್ತಾ ಇರೋದು. ಯಾವಾಗ ಅಷ್ಟೊಂದು ಹುಳಗಳ ಕಾಟ ಇರಲ್ಲ ಅಲ್ಲಿ, ತೋಟಕ್ಕೆ ಅಷ್ಟೊಂದು ಹತ್ರ ಇಲ್ಲ ಅಲ್ವಾ, ಅದಕ್ಕೋಸ್ಕರ. ಸೊ ಅದನ್ನ ತೋರಿಸ್ತೀನಿ. ಸೊ ಹಾಗೇನೆ ವ್ಲಾಗ್ ಅನ್ನು ಕೂಡ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಏನೆಲ್ಲ ಕೆಲಸಗಳಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ಇವಾಗ ನರ್ಸರಿ ಇರೋ ಜಾಗದ ಪಕ್ಕನೆ ತೋಟ ಇದೆ. ಹಾಗೇನೆ ಸ್ವಲ್ಪ ಇಲ್ಲಿ ಅಷ್ಟೊಂದು ಕ್ಲೀನಿಂಗ್ ಮಾಡಿಲ್ಲ, ಅದಕ್ಕೋಸ್ಕರ ಬಸವನ ಹುಳಗಳು ಸ್ವಲ್ಪ ಜಾಸ್ತಿ ಆಗಿದೆ. ಹಾಗೇನೆ ಇಲ್ಲಿ ಗ್ರಾಫ್ಟ್ ಮಾಡಿ ಚಿಗುರ್ಕೊಳ್ತಾ ಇರೋ ಗಿಡಗಳು ಕೂಡ ಇದೆ ಇಲ್ಲ ನೋಡಿ. ಹಾಗೇನೆ ಈ ಕಡೆ ಕೂಡ ಸ್ವಲ್ಪ ಇದೆ. ಸೊ ಇದರಿಂದ ಸ್ವಲ್ಪ ಶಿಫ್ಟ್ ಮಾಡಿದ್ವಿ ಆ ಕಡೆ ಇರೋ ಗಿಡಗಳನ್ನು ಕೂಡ. ಅಂದ್ರೆ ಸಿಕ್ಕಾಪಟ್ಟೆ ಡ್ಯಾಮೇಜ್ ಮಾಡುತ್ತೆ ನೋಡಿ. ಈ ತರ ತುಂಬಾ ಚೆನ್ನಾಗಿ ಗಿಡಗಳು ಬರ್ತಾ ಇರೋ ಟೈಮಲ್ಲಿ ಬಸವನ ಹುಳಗಳು ಈ ತರ ಮಾಡಿದ್ರೆ ಎಲೆಗಳೆಲ್ಲ ಡ್ಯಾಮೇಜ್ ಆಗ್ಬಿಡುತ್ತೆ. ಏನು ಪ್ರಾಬ್ಲಮ್ ಇಲ್ಲ, ಬಟ್ ಇಷ್ಟು ದೊಡ್ಡದಾಗಿರೋ ಎಲೆಗಳನ್ನ ತಿಂದ್ರಂತ ಏನು ಪ್ರಾಬ್ಲಮ್ ಆಗಲ್ಲ. ಬಟ್ ಎಳೆದಾಗಿರೋ ಗಿಡಗಳನ್ನ ತೋರಿಸ್ತೀನಿ ನಾನು ನೋಡಿ. ಇಲ್ಲಿ ಈ ತರ ಹೊಸ ಎಲೆ ಬರ್ತಾ ಇದೆ ಅನ್ನೋ ಅಷ್ಟರಲ್ಲೇ ತಿಂದ್ಬಿಡುತ್ತೆ. ಸೊ ಅದು ತುಂಬಾನೇ ಡ್ಯಾಮೇಜ್ ಆಗುತ್ತೆ. ಇನ್ನಿದ್ರಲ್ಲಿ 3 ಎಲೆ ಬರ್ಬೇಕಂದ್ರೆ ತಿರ್ಗಾ 3 ವೀಕ್ಸ್ ಆದ್ರೂ ವೆಯ್ಟ್ ಮಾಡ್ಲೇಬೇಕು. ಅದಕ್ಕೋಸ್ಕರ ಪ್ರತಿದಿನ ಇಲ್ಲಿ ನೀರ್ ಹಾಕುವಾಗ ಅಬ್ಸರ್ವ್ ಮಾಡ್ತಿದ್ದೆ, ಅದಕ್ಕೋಸ್ಕರ ಒಂದೇ ದಿನದಲ್ಲಿ ಗೊತ್ತಾಯ್ತು. ಅದಕ್ಕೋಸ್ಕರ ಶಿಫ್ಟ್ ಮಾಡ್ತಾ ಇದೀವಿ. ಅದೇ ತರ ಬಿಟ್ಟು ಒಂದು ವಾರ ಇದೇ ಪ್ಲೇಸ್ ಅಲ್ಲಿ ಇದ್ರೆ ಆಮೇಲೆ ಚಿಗುರ್ಕೊಂಡಿರುವ ಎಲ್ಲಾ ಗಿಡಗಳು ಡ್ಯಾಮೇಜ್ ಆಗ್ಬಿಡುತ್ತೆ. ಅದಕ್ಕೋಸ್ಕರ ಶಿಫ್ಟ್ ಮಾಡೋದು. ಹಾಗೇನೆ ಇಲ್ಲಿ ಪ್ಲಾಸ್ಟಿಕ್ ಕವರ್ಗಳನ್ನೆಲ್ಲ ರೆಡಿ ಮಾಡಿದೀವಿ. ಆದ್ರೆ ಇನ್ನ ಕಟಿಂಗ್ಸ್ ಗಳನ್ನ ತಂದು ತೋಟದಿಂದ ಇಲ್ಲಿ ಪ್ಲಾಂಟ್ ಮಾಡ್ಬೇಕು. ಬೇರೆಲ್ಲ ಕೆಲಸಗಳಲ್ಲಿ ಬ್ಯುಸಿ ಆಗಿದ್ದೀವಿ, ಅದಕ್ಕೋಸ್ಕರ ಈ ಕೆಲಸಕ್ಕೆ ಜಾಸ್ತಿ ಟೈಮ್ ಸಿಗ್ತಾ ಇಲ್ಲ. ಬಟ್ ಮಾಡ್ಲೇಬೇಕು, ಏನಕ್ಕೆ ಅಂತ ಹೇಳಿದ್ರೆ ಆರ್ಡರ್ಸ್ ಕೂಡ ಇದೆ, ಅದಕ್ಕೋಸ್ಕರ. ನೋಡಿ ಚೆನ್ನಾಗಿ ಬಿಸಿಲಿದೆ ಇವಾಗ. ಹಾಗೇನೆ ಒಂದು ವ್ಲಾಗ್ ಅಲ್ಲಿ ಮೆನ್ಷನ್ ಮಾಡಿದ್ದೆ ಗೋಣಿ ಚೀಲದಲ್ಲಿ ಮರಗೆಣಸಿನ ಗಿಡಗಳನ್ನ ನಾಟಿ ಮಾಡೋದು ಅಂತ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಚಿಗುರ್ಕೊಂಡು ಬರ್ತಾ ಇದೆ. ಇನ್ನು ಇದಕ್ಕೆ ಸ್ವಲ್ಪ ಮಣ್ಣನ್ನ ತುಂಬಬೇಕು.
ಇದು ವಯನಾಡಿಂದ ತಂದಿರೋ ಒಂದು ವೆರೈಟಿಯ ಮರಗೆಣಸು. ಇದು ಅರೌಂಡ್ ಒಂದು 6 ಮಂತ್ಸ್ ಅಲ್ಲೇ ಚೆನ್ನಾಗಿ ಇಳುವರಿ ಬರೋದಕ್ಕೆ ಶುರುವಾಗುತ್ತಂತೆ. ಅಂದ್ರೆ ಗಡ್ಡೆ ಆಗೋದಲ್ವಾ, ತುಂಬಾ ಚೆನ್ನಾಗಿ ಆಗುತ್ತೆ ಅಂತ ಹೇಳಿದ್ರು. ಅಂದ್ರೆ ಇಲ್ಲೇ ಪ್ಲಾಂಟ್ ಮಾಡಿದ್ವಿ, ಬಟ್ ನಾವು ಮಣ್ಣಲ್ಲಿ ಪ್ಲಾಂಟ್ ಮಾಡಿದಾಗ ಹೆಗ್ಗಣ ಅದು ಇದು ತಿಂದ್ಬಿಟ್ಟು ನಮ್ಗೆ 6 ಮಂತ್ಸೋ 1 ಇಯರೋ ಏನೋ ಗೊತ್ತಾಗೋದೇ ಇಲ್ಲ. ಏನಕ್ಕೆಂದ್ರೆ ನಾವು ಅದನ್ನ ಡಿಗ್ ಮಾಡಿ ತೆಗೆಯುವಾಗ ಏನು ಇರಲ್ಲ ಅದರಲ್ಲಿ. ಪ್ರತಿ ಬಾರಿನೂ ಅದೇ ತರ ಆಗಿತ್ತು, ಅದಕ್ಕೋಸ್ಕರ. ಹಾಗೇನೆ ಮನೆ ಅಂಗಳ ಸ್ವಲ್ಪ ಕ್ಲೀನ್ ಮಾಡೋ ಕೆಲಸ ನಡೀತಾ ಇದೆ. ಸೊ ಹಂಗೇನೆ ಇಲ್ಲಿ ನೋಡಿ, ಪ್ರತಿ ವರ್ಷನೂ ಅಷ್ಟೇ ವೇಸ್ಟ್ ಅನ್ನೆಲ್ಲ ಹಾಕ್ಬಿಟ್ಟು ಮಣ್ಣನ್ನ ಹಾಕಿ ಸುಡು ಮಣ್ಣನ್ನ ಇಡ್ತೀವಿ. ಅದಕ್ಕೋಸ್ಕರ ಇಲ್ಲಿ ತಯಾರಿಯನ್ನ ಮಾಡ್ಕೊಂತ ಇರೋದು. ಹಾಗೇನೆ ಇಲ್ಲಿ ಶಿಫ್ಟ್ ಮಾಡಿರೋ ಗಿಡಗಳೆಲ್ಲ ಇಲ್ಲಿಗೆ ಇಡ್ತಾ ಇದೀವಿ ಇವಾಗ ನೋಡಿ, ಕಾಳು ಮೆಣಸಿನ ಗಿಡಗಳು. ಹಾಗಿದ್ರೆ ಬ್ರೇಕ್ಫಾಸ್ಟ್ ಮಾಡ್ಬಿಟ್ಟು ಆಮೇಲೆ ಸಿಗ್ತೀನಿ. ನಾನಿವಾಗ ಇಲ್ಲಿ ದೊಡ್ಡಪ್ಪನ ತೋಟದಲ್ಲಿದ್ದೀನಿ. ಆ ಅಗ್ರೋ ಕಾರ್ಟ್ ಅನ್ನ ತಗೊಂಡ್ಬಂದಿದ್ರು ವರ್ಕರ್ಸ್, ಅವ್ರ ತೋಟದಲ್ಲಿ ಅಡಿಕೆ ಕೊಯ್ಲು ಆಗ್ತಾ ಇತ್ತು, ಅದಕ್ಕೋಸ್ಕರ. ಬಟ್ ವಿಷಯ ಏನಂದ್ರೆ ಗಾಡಿ ಸ್ಟಾರ್ಟ್ ಆಗ್ತಿಲ್ಲ ಅಂತ ಹೇಳಿದ್ರು. ಬಟ್ ನಾನು ಒಂದ್ ಎರಡು ದಿನದಿಂದ ಊರಲ್ಲಿ ಇರ್ಲಿಲ್ಲ, ಅದಕ್ಕೋಸ್ಕರ ಆ ದಿನ ಬರೋದಿಕ್ಕಾಗಿಲ್ಲ. ಹಾಗೆ ಇವಾಗ ಇಲ್ಲಿ ಬಾಕಿ ಆಗಿರೋ ಗಾಡಿಯನ್ನ ತಗೊಂಡು ಹೋಗೋಣ ಅಂತ ಬಂದಿರೋದು ಇವಾಗ. ವಿಷಯ ಏನಂದ್ರೆ ನೋಡೋಣ ಏನಾಗಿದೆ ಏನ್ ಕತೆ ಅಂತ. ಗಾಡಿ ಏನೋ ಸರಿಯಾಗಿತ್ತು, ಬಟ್ ವರ್ಕರ್ಸ್ ಯಾವಾಗಲೂ ಆಪರೇಟ್ ಮಾಡೋರಲ್ಲ ಅಲ್ವಾ, ಅದಕ್ಕೋಸ್ಕರ ಅವ್ರಿಗೆ ಸ್ವಲ್ಪ ಕಷ್ಟ ಅನ್ನಿಸ್ತು. ಬಟ್ ಸ್ವಲ್ಪ ಪ್ರಾಬ್ಲಮ್ಸ್ ಇದೆ, ಸೆಕೆಂಡ್ ಮತ್ತೆ ಥರ್ಡ್ ಗೇರ್ ಅಲ್ಲಿ ಸ್ವಲ್ಪ ಸ್ಲೋ ಮೂವಿಂಗ್ ಇದೆ, ಅದಕ್ಕೋಸ್ಕರ ಅವ್ರಿಗೆ ಸ್ವಲ್ಪ ಕಷ್ಟ ಆಯ್ತು ಅನ್ಸುತ್ತೆ. ಬಟ್ ಯಾವಾಗಲೂ ಆಪರೇಟ್ ಮಾಡೋರ್ಗಂತೂ ಯಾವ ತರ ಒಂದು ನ್ಯಾಕ್ ಅಂತ ಇರುತ್ತಲ್ವ, ಸೊ ಅದರಿಂದ ಏನು ಪ್ರಾಬ್ಲಮ್ ಆಗಲ್ಲ. ಸೊ ನೋಡಿ ಇವಾಗ ತೋಟದಲ್ಲಿ ಕಳೆ ತೆಗೆಯೋ ಕೆಲಸ ಆಗಿದೆ. ಇಲ್ಲೆಲ್ಲ ಮ್ಯಾನುವಲ್ ಆಗಿ ತೆಗ್ದಿರೋದು, ಕಾಳು ಮೆಣಸಿನ ರನ್ನರ್ಸ್ಗಳು ಹಾಳಾಗುತ್ತೆ ಅನ್ನೋ ಒಂದು ಉದ್ದೇಶದಿಂದ. ಬನ್ನಿ ಹಾಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ. ಹಾಗೆಯೇ ತೋಟಕ್ಕೆ ಗೊಬ್ಬರ ಕೊಡೋ ಕೆಲಸ ಇದೆ. ನಾನು 4 ದಿನ ಆಯ್ತು, ಪ್ರತಿದಿನ ಆ ಕೆಲಸವನ್ನ ಕಂಟಿನ್ಯೂ ಮಾಡ್ಬೇಕು ಅಂತ ಅನ್ಕೋತೀನಿ. ಅಷ್ಟರಲ್ಲಿ ಬೇರೆ ಒಂದು ಅದಕ್ಕಿಂತ ಜಾಸ್ತಿ ಇಂಪಾರ್ಟೆಂಟ್ ಅಂತ ಅನ್ಸುತ್ತೆ. ನಿನ್ನೆ ಕಾಳು ಮೆಣಸಿನ ಗಿಡಗಳಿಗೆ ಬಸವನ ಹುಳ ಬಂತು ಅಂತ ಅದು ಆಯ್ತು. ಇನ್ನೊಂದು ಆಗುತ್ತೆ, ಏನ್ ಮಾಡೋದು, ಒಂದು ಕೆಲಸ ಕಂಪ್ಲೀಟ್ ಮಾಡ್ತಾ ಮಾಡ್ತಾ ಹೋಗೋದಷ್ಟೇ. ಏನೇ ಈ ವರ್ಷ ಇಳುವರಿ ಅಂತೂ ತುಂಬಾನೇ ಕಡಿಮೆ ಅಡಿಕೆದು. ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ.
ಆವಾಗಲೇ ಹೇಳ್ದಂಗೆ ತೋಟಕ್ಕೆ ಗೊಬ್ಬರ ಕೊಡೋ ಕೆಲಸ ಇತ್ತು, ಅದಕ್ಕೋಸ್ಕರ ಪೊಟ್ಯಾಶ್ ಹಾಗೆ ಯೂರಿಯಾವನ್ನು ಅಲ್ಲಿ ತೂಕ ಮಾಡಿ ಬ್ಯಾರೆಲ್ಗೆ ಹಾಕ್ತಾ ಇದ್ದೀನಿ. 10 kg potash ಹಾಗೆಯೇ 5 kg ಯೂರಿಯಾವನ್ನು ಇಲ್ಲಿ ಡೈಲ್ಯೂಟ್ ಮಾಡಿ ಒಂದೊಂದು ಗಿಡಗಳಿಗೆ ಕೊಡ್ತಾ ಇರೋದು. ಅರೌಂಡ್ ಒಂದು 2 ಲೀಟರ್ ಆಗುವಷ್ಟು ಡೈಲ್ಯೂಟ್ ಮಾಡಿರೋ ಗೊಬ್ಬರವನ್ನು ಒಂದೊಂದು ಮರಗಳಿಗೆ ಹಾಗೆಯೇ ಗಿಡಗಳಿಗೆ ಇವಾಗ ಸದ್ಯಕ್ಕೆ ಕೊಡ್ತಾ ಇರೋದು.
ವರ್ಕರ್ಸ್ ಹತ್ರ ಇವಾಗ ಅಡಿಕೆ ಹೆಕ್ಕೋದಿಕ್ಕೆ ಹೇಳ್ಬಿಟ್ಟು ನಾನು ಇವಾಗ ತೋಟದ ಕಡೆ ಬಂದಿದ್ದೀನಿ. ಫರ್ಟಿಲೈಸೇಷನ್ ಮೊನ್ನೆನೆ ಶುರು ಮಾಡಿದ್ದೆ, ಕಂಪ್ಲೀಟ್ ಆಗಿರ್ಲಿಲ್ಲ. ಅದಕ್ಕೋಸ್ಕರ ಇವಾಗ ಈ ಪ್ಲಾಟ್ ಅಲ್ಲಿ ಇವತ್ತು ಅರೌಂಡ್ ಒಂದು ಬ್ಯಾರಲ್ ಆಗುವಷ್ಟು ಫರ್ಟಿಲೈಸರ್ ಸಾಕಾಗುತ್ತೆ ಕಂಪ್ಲೀಟ್ ಮಾಡೋದಕ್ಕೆ. ಸೊ ಆ ಕೆಲಸವನ್ನೆಲ್ಲ ಮಾಡ್ಬೋದು ಇವಾಗ ತುಂಬಾನೇ ಇಂಪಾರ್ಟೆಂಟ್. ಅಂದ್ರೆ 30 ಡೇಸ್ ಆಯ್ತು ಇವಾಗ ಇಲ್ಲಿ ಫರ್ಟಿಲೈಸೇಷನ್ ಮಾಡಿ. ನಾನು ಸ್ವಲ್ಪ ಕ್ವಾಂಟಿಟಿನಲ್ಲಿ ಕೊಡ್ತಾ ಇದ್ದೀನಿ, ಅದಕ್ಕೋಸ್ಕರ ಪ್ರತಿ ತಿಂಗಳು ಕೊಡೋದು ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗೆಯೇ ಹಳೆ ತೋಟಗಳಿಗೂ ಫರ್ಟಿಲೈಸೇಷನ್ ಮಾಡಬೇಕು, ಇದನ್ನ ಕಂಪ್ಲೀಟ್ ಮಾಡಿ ಆ ಕೆಲಸವನ್ನ ಕಂಟಿನ್ಯೂ ಮಾಡ್ತೀನಿ. ಸೊ ಬನ್ನಿ, ನಾ ಆ ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ, ಆಮೇಲೆ ಸಿಗೋಣ. ಹಾಗೇನೆ ಇವಾಗ ಕಾಳುಮೆಣಸಿನ ಗಿಡಗಳನ್ನ ಶಿಫ್ಟಿಂಗ್ ಮಾಡೋ ಕೆಲಸ ಆಗೋಯ್ತು. ಆವಾಗಲೇ ಹೇಳ್ದೆ ಅಲ್ವಾ, ಇವಾಗ ಚೆನ್ನಾಗಿ ಬಂದಿರೋ ಗಿಡಗಳನ್ನ ಇವಾಗ ಸಪ್ರೇಟ್ ಆಗಿ ಇಟ್ಟಿದೀವಿ. ಇವಾಗ ಚೆನ್ನಾಗಿ ಬಿಸಿಲು ಕೂಡ ಇದೆ, ಅದಕ್ಕೋಸ್ಕರ ಬಿಸಿಲಿಗೆ ಸ್ವಲ್ಪ ಎಕ್ಸ್ಪೋಜರ್ ಆದ್ರೆ ಗಿಡಗಳು ಚೆನ್ನಾಗಿ ಬರುತ್ತೆ, ಅದಕ್ಕೋಸ್ಕರ ಈ ತರ ಇಟ್ಟಿದೀವಿ. ಇದು ಪ್ರೀವಿಯಸ್ ಬ್ಯಾಚ್ದು, ಇವಾಗಿನ ಬ್ಯಾಚ್ ನೋಡಿ ಒಂದೊಂದು ಎಲೆಗಳು ಬರ್ತಾ ಇದೆ ಅಷ್ಟೇ. ಇನ್ನ ಒಂದು 3 ವಾರಗಳ ಕಾಲ ಅಂತೂ ಬೇಕಾಗುತ್ತೆ ಇದು ಕರೆಕ್ಟ್ ಆಗಿ ಬರೋದಿಕ್ಕೆ, ತಗೊಂಡೋಗೋದಿಕ್ಕೆ. ಸೊ ಹಾಗೇನೆ ನಾನು ಇವಾಗ ತೋಟದ ಕಡೆ ಹೊರಟಿದ್ದೀನಿ. ಬನ್ನಿ ಹಾಗಿದ್ರೆ ಬ್ಲಾಗನ್ನು ಕಂಟಿನ್ಯೂ ಮಾಡೋಣ, ಏನೆಲ್ಲ ಕೆಲಸಗಳಿದೆ ಅಂತ ತೋರಿಸ್ತೀನಿ. ಅಡಿಕೆನ ಆಲ್ರೆಡಿ ಹೆಕ್ಕಿ ಇಟ್ಟಿದ್ದಾರೆ, ಸೊ ಅದನ್ನ ಇವಾಗ ಅಗ್ರೋ ಕಾರ್ಟಲ್ಲಿ ತಗೊಂಡ್ಬರ್ಬೇಕು, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ. ಸಂಜೆ ಸ್ವಲ್ಪ ಮೋಡ ಕವಿದ ವಾತಾವರಣ ಇದೆ, ಬಟ್ ಇವತ್ತು ಬೆಳಗಿಂದ ಚೆನ್ನಾಗಿ ಬಿಸಿಲಿತ್ತು. ಹಂಗೆ ಬನ್ನಿ ವ್ಲಾಗನ್ನು ಕಂಟಿನ್ಯೂ ಮಾಡೋಣ. ಈ ಬಾರಿ ಅಡಿಕೆ ಇಳುವರಿ ಅಂತೂ ತುಂಬಾನೇ ಕಡಿಮೆ ಅಂತಾನೆ ಹೇಳ್ಬೋದು. ಹೆಚ್ಚಿನ ತೋಟಗಳಲ್ಲೂ ಅಷ್ಟೇ, ಕಳೆದ ವರ್ಷದ ಬೇಸಿಗೆ ಎಫೆಕ್ಟ್ ಏನೋ ಗೊತ್ತಿಲ್ಲ. ಹಾಗೇನೆ ಸ್ವಲ್ಪ ಕೊಳೆ ರೋಗನೂ ಬಂದಿತ್ತು, ಅದರಿಂದನೂ ಆಗಿರುತ್ತೆ. ಇವಾಗ ಅರೌಂಡ್ ಒಂದಿಷ್ಟು 4 5 6 ಗೋಣಿ ಇದೆ, 6-7 ಗೋಣಿ ಇದೆ. ಅದನ್ನ ಮನೆ ಕಡೆ ತಗೊಂಡು ಹೋಗ್ಬೇಕು ಇವಾಗ. ಹಾಗೇನೆ ನಮ್ಮ ಚಾನಲ್ ನೀವು ಮೊದಲನೇದಾಗಿ ನೋಡ್ತಾ ಇದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಹಾಗೇನೆ ಮುಂದಿನ ದಿನಗಳಲ್ಲೂ ಅಷ್ಟೇ ಹಲವಾರು ಕೃಷಿ ವಿಚಾರಗಳನ್ನ ತಗೊಂಡು ನಿಮ್ಮ ಮುಂದೆ ಬರ್ತಾ ಇರ್ತೀನಿ. ಆಲ್ರೆಡಿ ಸಂಜೆ ಆಗ್ತಾ ಬಂತು, ಇವಾಗ 5:30 ಕಳೀತು. ಇವಾಗ ಈ ಕೆಲಸವನ್ನ ಮುಗಿಸ್ಕೊಂಡು ಸ್ವಲ್ಪ ಒಂದು ಪ್ಲಾಟ್ಗೆ ಇರಿಗೇಷನ್ ಅನ್ನ ಶುರು ಮಾಡಿದೀವಿ. ಡ್ರಿಪ್ ವೈರ್ಗಳನ್ನೆಲ್ಲ ಸೆಟ್ ಮಾಡಿ ಅಲ್ಲಿ ಅಪ್ಪ ಆಲ್ರೆಡಿ ಹೋಗಿದ್ದಾರೆ, ನೀರು ಕರೆಕ್ಟಾಗಿ ಬೀಳ್ತಿದ್ಯಾ ಅಂತ ನೋಡೋದಕ್ಕೆ. ಸೊ ನಾನು ಕೂಡ ಹೋಗ್ಬೇಕು ಇವಾಗ. ಒಂದು 6, 6:15 ಬೇಗ ಕತ್ಲಾಗ್ಬಿಡುತ್ತೆ ಇವಾಗ. ಅದಕ್ಕಿಂತ ಮುಂಚೆ ಒಂದು ಬಾರಿ ಚೆಕ್ ಮಾಡ್ಬೇಕು, ನಾಳೆ ಟೈಮ್ ಇಲ್ಲ, ಬೇರೆ ಕೆಲಸಗಳೆಲ್ಲ ಇದೆ. ಗಾಡಿ ಆ ಕಡೆ ಇಟ್ಟು ನಾನು ತೋಟದ ಕಡೆ ಹೋಗ್ತೀನಿ.
ನೋಡಿ, ಇಲ್ಲೊಂದು ಲೀಕೇಜ್ ಇದೆ. ನಮಗೆ ಫಸ್ಟ್ ಇರಿಗೇಷನ್ ಶುರು ಮಾಡುವಾಗ ಯಾವತ್ತೂ ಹಿಂಗೆ ಏನಾದ್ರೂ ಒಂದು ಸಮಸ್ಯೆಗಳು ಇದ್ದೇ ಇರುತ್ತೆ. ನೋಡಿ, ಇವಾಗ ಮೈಕ್ರೋ ಟ್ಯೂಬ್ಗಳನ್ನ ಹಾಕಿರೋದಲ್ವಾ, ಮೊದಲು ಡ್ರಿಪ್ಪರ್ಗಳಿತ್ತು. ಸೊ ಆ ಹೋಲನ್ನು ಬಂದ್ ಮಾಡಿಬಿಟ್ಟು ಇವಾಗ ಮೈಕ್ರೋ ಟ್ಯೂಬನ್ನು ಹಾಕಿರೋದು. ನೋಡಿ, ಎಷ್ಟು ಸ್ಪೀಡಾಗಿ ನೀರು ಬರ್ತಾ ಇದೆ. ಇಲ್ಲಿ ನೋಡಿ, ಇದು ಹಂದಿ ಕಾಟದಿಂದ ತಪ್ಪಿಸ್ಕೊಳ್ಳೋಕ್ಕೋಸ್ಕರ ಈ ತರ ಮಾಡಿರೋದು ಗೋಣಿ ಚೀಲವನ್ನು. ನಮ್ಮ ವ್ಲಾಗನ್ನ ನೀವು ಮೊದಲೇ ನೋಡ್ತಾ ಇದ್ರೆ ಗೊತ್ತಿರುತ್ತೆ ಏನೆಲ್ಲ ಪ್ಲಾನ್ಸ್ ಮಾಡಿದೀವಿ ಅಂತ. ಬನ್ನಿ, ಹಾಗಿದ್ರೆ ನಾನು ಈ ಕೆಲಸದಲ್ಲಿ ಕಂಟಿನ್ಯೂ ಆಗ್ತೀನಿ. ಹಾಗೆ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋ ಜೊತೆ ನಿಮ್ಮ ಮುಂದೆ ಬರ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡೋದನ್ನ ಮರಿಬೇಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ. ಅಲ್ಲಿ ತನಕ ನಮಸ್ಕಾರ.